Bhatkal ತಾಲೂಕಿನ ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನೆಗದ್ದೆಯಲ್ಲಿ ಕೆಆರ್ಐಡಿಎಲ್ ಇಲಾಖೆಯ ಕಾಮಗಾರಿ ಕಳಪೆ ಗುಣಮಟ್ಟದಾಗಿದೆ ಎಂದು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಭಟ್ಕಳ ಘಟಕ ಆರೋಪಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ.
ಭಟ್ಕಳ ತಾಲೂಕಿನ ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನೆಗದ್ದೆಯಲ್ಲಿ ಕೆಆರ್ಐಡಿಎಲ್ ಇಲಾಖೆಯಿಂದ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಯನ್ನ ಸ್ಥಳೀಯ ಗುತ್ತಿಗೆದಾರರಿಗೆ ನೀಡಿ ರಸ್ತೆಯನ್ನ ಕಳಪೆ ಮಾಡಲು ಸಜ್ಜು ಮಾಡಿದ್ದಾರೆ ಎಂದು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಭಟ್ಕಳ ಘಟಕ ಆರೋಪಿಸಿತ್ತು. ರಸ್ತೆ ಬದಿಯಲ್ಲಿ ಕಾಂಕ್ರೀಟ್ ಸಮಯದಲ್ಲಿ ಹಾಕಲಾಗುವ ಹಲಗೆಯನ್ನು ರಸ್ತೆಗೆ ಹಾಕಿರುವ ಜಲ್ಲಿಯ ಮೇಲೆ ಇಡದೆ ನೆಲಕ್ಕೆ ಇಟ್ಟಿದ್ರು. ಹೀಗೆ ಮಾಡುವುದು ಯಾಕೆಂದರೆ ರಸ್ತೆಯ ಬದಿಯಲ್ಲಿ ಆರು ಇಂಚು ತೋರಿಸಿ ರಸ್ತೆ ಮಧ್ಯದಲ್ಲಿ ರಸ್ತೆಯ ದಪ್ಪವನ್ನು ಕಡಿಮೆ ಮಾಡಲು ಅನುಕೂಲವಾಗುತ್ತದೆ. ಹೀಗೆ ಮಾಡುವುದರಿಂದ ಮಂಜೂರಿಯಾದ ಐವತ್ತು ಲಕ್ಷ ರೂಪಾಯಿಯಲ್ಲಿ ಆದಷ್ಟು ಕೊಳ್ಳೆ ಹೊಡೆದುಕೊಳ್ಳಲು ಸಹಕಾರಿಯಾಗುತ್ತೆ ಅಂತ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಆರೋಪಿಸಿತ್ತು.
ಇಲ್ಲಿ ಅಲ್ಲ, ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಲ್ಯಾಂಡ್ ಆರ್ಮಿ ವತಿಯಿಂದ, ಅಂದ್ರೆ ಈಗೇನು ಮೊನ್ನೆ ತೋಟಗಾರಿಕೆ ಇಲಾಖೆದ್ದು ಇದು ತೋರಿಸಿದ್ವಿ, ತಂತಿ ಬೇಲಿ ಲ್ಯಾಂಡ್ ಆರ್ಮಿ ಅವರು K R I D L ಅಧಿಕಾರಿಗಳು ಯಾವ ರೀತಿ ಕಳಪೆ ಕಾಮಗಾರಿ ಮಾಡಿದ್ರು ಅಂತ ಹೇಳಿ ನಾವು ನಿಮ್ಗೆ ತೋರಿಸ್ತಿದ್ವಿ.
ಅವ್ರಿಗೆ ಅವ್ರಿಗೆ ಎಂತ ಊರು
ಈಗ ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೊನ್ನೆಗದ್ದೆಗೆ ಹೋಗುವ ರಸ್ತೆ ಮಾಡ್ತಾವ್ರೆ. ರಸ್ತೆ ಯಾವ ರೀತಿ ಕಳಪೆ ಕಾಮಗಾರಿ ಮಾಡ್ತಾರೆ, ರಸ್ತೆ ಸೈಡಿಗೆ ಎಷ್ಟು ಇಂಚ್ ಇರ್ತದೆ, ಮಧ್ಯದಲ್ಲಿ ಎಷ್ಟು ಇಂಚ್ ಇರ್ತದೆ ಅಂತ ನಾವು ನಿಮ್ಗೆ ತೋರಿಸ್ತೇವೆ. ಇಲ್ಲಿ ನೋಡಿ,
ಅಲ್ಲೇ ರೋಡ್ ಅದು ರೋಡ್ ಅಲ್ಲೇ ಅದ.
ಅದ ಅದಲ್ಲ, ಇಲ್ಲಿ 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 ಅದನ್ನ ಇಲ್ಲಿ ನೋಡಿ, ಈಚೆ ಕಡೆ ಈಚೆಗೆ ಬನ್ನಿ. ಇಲ್ಲಿ ನೋಡಿ, ಇಲ್ಲೆಲ್ಲೂ ಇಲ್ಲಿ ನೋಡಿ, ಟೇಪ್ ಇಡಿ. ಇಲ್ಲಿ ನೋಡಿ, ಇಲ್ಲಿ ಆರು ಇಂಚು ಅಲ್ಲ, ಇಲ್ಲಿ ಆರು ಇಂಚ್ ಹಲಿಗೆ ಹಾಕಿದ್ದಾರೆ ಇವರು.
ಇಲ್ಲಿ ಎಲ್ಲೂ ಜಲ್ಲಿ ಹಾಕ್ಲಿಲ್ಲ ನೋಡಿ.
ಇಲ್ಲಿ ನೋಡಿ, ಆರು ಇಂಚ್ ಹಲಿಗೆ ಹಾಕಿದ್ದಾರೆ.
ಹಾ,
ಇಲ್ಲಿ ಎಲ್ಲೂ ಇದ್ರೆ ಇಲ್ಲಿ ನೋಡಿ, ಇಲ್ಲಿ ಕಣಿ, ಎಲ್ಲ ಎಲ್ಲೂ ಜಲ್ಲಿ ಇಲ್ಲ.
ಇಲ್ಲೂ ಇಲ್ಲಿ ಎಲ್ಲೂ ಜಲ್ಲಿ ಬೆಡ್ ಏನೂ ಹಾಕ್ಲಿಲ್ಲ.
ಇಲ್ಲಿ ಇಡೀರಿ, ಇಲ್ಲಿ ಇಡೀರಿ, ಅಲ್ಲ ಇಲ್ಲಿ ಅಲ್ಲಿ ಇಡೀರಿ, ಟೇಪ್ ಇಡೀರಿ.
ಅಲ್ಲಿ ಹಾಕ್ರಿ, ಅಲ್ಲಿ ಹಾಕಿ. ಇಲ್ಲಿ ನೋಡಿ, ಇಲ್ಲಿ ಮತ್ತು ಕಡಿಮೆ, ಇಲ್ಲಿ ಏಳು ಇಂಚ್ ಗೊತ್ತವಲ್ಲ,
ಇಲ್ಲಿ ನೋಡಿ, ತಮ್ಮ ಇಲ್ಲಿ ಇಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಇಲ್ಲಿ
ಎಲ್ಲ ಹೊಡೆದದ್ದಣ. ಇದು ಫೈನಲ್ ಅಣ್ಣ,
ಇಲ್ಲಿ ನೋಡಿ,
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎರಡೂವರೆ ಎರಡೂವರೆ ಇಂಚ್ ಇದೆ ನೋಡಿ.
ನಾವು ಕಲಿಸಬೇಡ. ಎರಡೂವರೆ ಇಂಚು.
ಇಲ್ಲಿ ಎರಡೂವರೆ ಇಂಚು ನೋಡಿ, ದಪ್ಪ ನೋಡಿ, ಎರಡೂವರೆ ಇಂಚು ಉಂಟು ಇಲ್ಲಿ.
ಇಲ್ಲಿ ಎರಡು ಎರಡೂವರೆ ಇಂಚ್ ಇದೆ ನೋಡಿ. ಎರಡೂವರೆ ಇಂಚ್ ಇದೆ ನೋಡಿ.
ಇಲ್ಲಿ ನೋಡಿ, ಕಳಪೆ ಕಾಮಗಾರಿ ರಸ್ತೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನೋಡಿ.
ಕಳಪೆ ಕಾಮಗಾರಿ ಅಂದ್ರೆ ಇದೇ ಇದೆ,
ಇಲ್ಲಿ ನೋಡಿ, ಈಗ
ಅದಕ್ಕೆ ಬೇಕಾದ್ರೆ ಇಡುವ, ಅದಕ್ಕೆ ಬೇಕಾದ್ರೆ
ಪಕ್ಕ ಎರಡೂವರೆ ಇಂಚು.
ಈಗ ಇಲ್ಲಿ ವಿಷಯ ಏನಂತ ಹೇಳಿದ್ರೆ, ನಾವು ಬರ್ದೇ ಇದ್ರೆ, ನಾವೀಗೇನ್ ನಾವು ಬರ್ದೇ ಇದ್ರೆ ಇವರು
ಇಡುವ. ಮೂರಿತ್ತು ಅದಕ್ಕೆ, ಅದಕ್ಕೆ ಮೂರಿತ್ತು.
ಇದನ್ನೇ
ಇದಕ್ಕೆ ಕಾಂಕ್ರೀಟ್ ಹಾಕಿ ಕೆಲಸ ಮಾಡ್ತಾರೆ. ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಹೇಳಿದ ತಕ್ಷಣ ಇದ್ರನ್ನ ಹೆಂಗ್ ತೆಗಿ ಸರಿ ಮಾಡ್ತಾರೆ ನೋಡಿ. ಇಲ್ಲಿ ಪದೇ ಪದೇ ಕೆಲಸ ಮಾಡುವ ಜಾಗಕ್ಕೆ ಬಂದು ನಾವು ಇಲ್ಲಿ ಈ ತರ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಒಂದೇ ಒಂದು ಅಧಿಕಾರಿ ಮೇಲೆ ಮೇಲೆ ಅಧಿಕಾರಿಗಳ ಮೇಲೆ ನೀವು ಕಾನೂನು ಕ್ರಮ ಕೈಗೊಂಡ್ರೆ ಇಲ್ಲಿದು ಕಾಮಗಾರಿ ಅಕ್ರಮ ಮಾಡುವುದನ್ನು ತಡಿಬಹುದು. ಎಂಟು ಇಂಚ್ ಆಗಬೇಕು, ನಾವು ಉದ್ದ ಜಾಸ್ತಿ ಮಾಡಿದ್ದೀವಿ ಅಂತ ಹೇಳ್ಕೊಂಡು ಆರು ಇಂಚ್ ಅಂತ ಹೇಳ್ತಾ ಇದ್ದಾರೆ.
ಆರು ಇಂಚ್ ಮಾಡಿದ್ದಾರೆ ಇದು.
ಈಗ ಇದು ಹೊನ್ನೆಗದ್ದೆ ಹೊನ್ನೆಗ ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನೆಗದ್ದೆಯಲ್ಲಿ K R I I D L ಅಧಿಕಾರಿಗಳು ಲ್ಯಾಂಡ್ ಆರ್ಮಿ ಅಂದರೆ ಅವ್ರ ವತಿಯಿಂದ, ಅವ್ರ ಇಲಾಖೆ ವತಿಯಿಂದ ರಸ್ತೆ ಮಾಡ್ತಾವ್ರೆ. ಈಗ ಇಲ್ಲಿ ನೋಡಿ, ನಾವು ಎರಡು ಸೈಡು ಹಲಗೆ ಹಾಕಿದ್ದಾರೆ. ಹಲಗೆ ಹೇಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಜಲ್ಲಿ ಮೇಲೆ ಇಟ್ಟಿಲ್ಲ ಅವರು, ನೆಲದ ಮೇಲೆ ಇಟ್ಟಿದ್ದಾರೆ. ಅಂದರೆ ಸೈಡಲ್ಲಿ.
ಈ ಕೂಡಲೇ ಭಟ್ಕಳ ತಾಲೂಕಿನಲ್ಲಿ ನಡೆಯುತ್ತಿರುವ ಕಳಪೆ ಕಾಮಗಾರಿ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಹೋರಾಟ ಮಾಡುವುದು ಅನಿವಾರ್ಯವಾಗಿರುತ್ತದೆ. ದಯವಿಟ್ಟು ಇದರ ವಿರುದ್ಧ ಜಿಲ್ಲಾಡಳಿತಕ್ಕೆ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು. ಈ ಆರೋಪ ಬಂದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಡೆಸುತ್ತಿದ್ದಾರೆ. ಈ ಬಗ್ಗೆ ನುಡಿಸಿರಿ ವಾಹಿನಿಗೆ ಮಾಹಿತಿ ನೀಡಿದ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಭಟ್ಕಳ ಘಟಕದ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ನಾಯ್ಕ್, ಪ್ರತಿಯೊಬ್ಬರೂ ತಮ್ಮ ಊರಿನಲ್ಲಿ ನಡೆಯುವ ಕಾಮಗಾರಿಗಳನ್ನು ಪ್ರಶ್ನೆ ಮಾಡಿದ್ರೆ ಮಾತ್ರ ಗುಣಮಟ್ಟದ ಕಾಮಗಾರಿ ಮಾಡಿಕೊಳ್ಳಲು ಸಾಧ್ಯ ಎಂದು ಹೇಳಿದರು.
ನಾವು ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ K R I D L ಇಲಾಖೆಯಿಂದ ಐವತ್ತು ಲಕ್ಷದ ಕಾಮಗಾರಿಯನ್ನು ಸೈಡಿಗೆ ಅಂದರೆ ಆರು ಇಂಚು ಮಾಡ್ತಾರೆ ಅಂತೇಳಿ ನಾವೇನು ಮಧ್ಯದಲ್ಲಿ ಅಳತೆ ಕಡಿಮೆ, ದಪ್ಪ ಕಡಿಮೆ ಉಂಟು, ಎರಡು ಇಂಚು ಒಂದೂವರೆ ಇಂಚು ಎಲ್ಲ ತೋರಿಸಿದ್ವಿ. ಅವ್ರು ನಿನ್ನೆ ಎಲ್ಲ ವಾಪಸ್ ತಗೊಂಡೋಗಿ ಇವತ್ತು ನೋಡಿ, ನಾವು ನಿನ್ನೆ ಪ್ರಶ್ನೆ ಮಾಡೋದಕ್ಕೋಸ್ಕರ ಇವತ್ತು ನೋಡಿ ಇಲ್ಲಿ ಎಂಟು ಇಂಚು, ಇಲ್ಲಿ ನೋಡಿ ಎಂಟು ಎಂಟೂವರೆ ಇಂಚದ್ದು ಹತ್ತಿರ ಎಂಟೂವರೆ ಇಂಚದ್ದು ಇದು ಮಾಡಿದ್ದಾರೆ. ಮತ್ತು ಇವತ್ತು ಜಲ್ಲಿ ಎಲ್ಲ ಯಾವ ಥರ ಹಾಕಿದ್ದಾರೆ ಅಂದರೆ ಸೈ ಇಲ್ಲಿ ನೋಡಿ, ಇಲ್ಲಿ ಜಲ್ಲಿ ಎಲ್ಲ ಹಲಗೆ ಮೇಲೆ ಇಟ್ಟಿದ್ದಾರೆ. ನಾವು ಜನರ ಹತ್ರ ಜನರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಂದು ಊರಲ್ಲೂ ಕಾಮಗಾರಿ ಮಾಡುವಾಗ ಈ ಥರ ಪ್ರಶ್ನೆ ಮಾಡಿದರೆ, ಅಂದರೆ ಕೆಲಸ ಮಾಡುವವ್ರನ್ನ ಈ ಥರ ಪ್ರಶ್ನೆ ಮಾಡಿದರೆ ನಿಮ್ಮೂರು ಕಾಮಗಾರಿನ ಒಳ್ಳೆ ರೀತಿ ಮಾಡಿಸ್ಬೋದು ಅಂತೇಳಿ ನಾವು ಇದು ಮಾಡ್ತವ್ರೆ. ಈ ರಸ್ತೆ ನಾವು ನಿನ್ನೆ ಕೇಳಿದ್ದಕ್ಕೋಸ್ಕರ ಇವತ್ತು ಎಂಟು ಇಂಚ್ ಹಾಕ್ತವ್ರೆ, ಆರು ಇಂಚಲ್ಲಿ ಎಂಟು ಇಂಚ್ ರಸ್ತೆ ಮಾಡ್ತವ್ರೆ. ಇದು ನಮಗೆ ನಾವು ನಿನ್ನೆ ಹೇಳಿದ್ದಕ್ಕೆ ನಮಗೆ ಸಿಕ್ಕಿದ್ದು ಜಯ ಇದು. ಇಲ್ಲಿ ನೋಡಿ, ನಿನ್ನೆ ಯಾವ ರೀತಿ ಇಟ್ಟಿದ್ರು, ಇವತ್ತು ಯಾವ ರೀತಿ ಜಲ್ಲಿ ಮನೆ ಇಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿ ನೋಡಿ.
ಈ ವೇಳೆ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಭಟ್ಕಳ ಘಟಕದ ಅಧ್ಯಕ್ಷ ನಾಗೇಂದ್ರ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ನಾಗೇಶ್ ನಾಯ್ಕ್, ಸಹ ಕಾರ್ಯದರ್ಶಿ ವಸಂತ ದೇವಾಡಿಗ, ಶಂಕರ್ ನಾಯ್ಕ್, ಲಕ್ಷ್ಮಣ್ ಮೊಗೇರ್ ಉಪಸ್ಥಿತರಿದ್ದರು. Nudisiri news desk, Honnavara.